ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ಓಕೆ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೂ ಸಪೋರ್ಟ್ ಆಗುತ್ತೆ, ನನಗೂ ವಿಡಿಯೋಸ್ ಮಾಡಬೇಕು, ನೀವು ವ್ಯೂ ನೋಡ್ತಾ ಇದ್ದೀರಾ ಅಂತ ನನಗೂ ಅನಿಸುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ, ಇವತ್ತಿನ ವಿಡಿಯೋ ಗೊತ್ತಾಗಿರುತ್ತಲ್ವ, ಆಲ್ರೆಡಿ ನಿಮಗೆ ತಮ್ನೆಲಲ್ಲಿ ನೋಡಿರ್ತೀರ. ಇವತ್ತಿನ ವಿಡಿಯೋ ಬಂದು ನಾನು ಸ್ವಲ್ಪ ಒಂದು 200 ಬಜೆಟಲ್ಲಿ ಹೇಗೆ ಮೇಕಪ್ ಮಾಡ್ಬೋದು ಅಂತ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು. ಬಟ್ ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ನಾನು ಮೇಕಪ್ ಆರ್ಟಿಸ್ಟು. ನಾನು ಮೇಕಪ್ ಮಾಡೋದು ಪ್ರಾಡಕ್ಟು, ನಾನು ಬ್ರೈಡ್ಸ್ಗೆ ಯೂಸ್ ಮಾಡುವಂಥ ಪ್ರಾಡಕ್ಟ್ ಯಾವುದೂ ನಾನು ನಿಮ್ಗೆ ಇವಾಗ ತೋರಿಸ್ತಾ ಇಲ್ಲ. ಎಲ್ಲನೂ 200 ಒಳಗಡೆ ಪ್ರಾಡಕ್ಟ್ ತಂದುಬಿಟ್ಟು ಅದರಿಂದಲೂ ನೀವು ಈ ಥರ ಚೆನ್ನಾಗಿ ರೆಡಿ ಆಗ್ಬೋದು ಅನ್ನೋದೊಂದೇ ನಾನು ಇವಾಗ ಹೇಳ್ತಾ ಇರೋವಂಥದ್ದು. ಅಂದರೆ ನಾವು ಅವ್ರ ಹತ್ರ ಇಸ್ಕೊಂಡಿರೋ ಅಮೌಂಟಿಗೆ ನಾವು ಸ್ವಲ್ಪ ಚೆನ್ನಾಗಿರೋ ಪ್ರಾಡಕ್ಟೇ ಕೊಡಬೇಕು. ಯಾಕಂದರೆ ಅವ್ರು ಬೆಳಗಿಂದ ಸಂಜೆವರೆಗೆ ಅದೇ ಮೇಕಪ್ಪಲ್ಲಿ ಇರ್ತಾರಲ್ವ. ನಮ್ಮ ಕಡೆ ಅಂತೂ ಈ ಟೈಮಲ್ಲಂತೂ ಫುಲ್ ಸೆಕೆ ಇರುತ್ತೆ. ಅದರಿಂದ ಆ ಥರ ಇದಕ್ಕೆ ಈ ಥರ ನಾರ್ಮಲ್ ಪ್ರಾಡಕ್ಟು ಇರಲ್ಲ, ಹೋಗ್ಬಿಡತ್ತೆ ಅದು. ಅದಕ್ಕೋಸ್ಕರ ಓಕೆ, ಇದು ನಮ್ಮದು. ನಾವಿವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಹೇಗೆ ಮಾಡ್ಬೋದು ಈ 200 ಪ್ರಾಡಕ್ಟಿಂದಲೂ ನಾವೊಂದು ಗೆಸ್ಟಾಗಿ ಯಾವ ಫಂಕ್ಷನ್ಗಾದರೂ ಹೋಗಿ ಹೇಗೆ ಬರ್ಬೋದು ಅಂತ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಸ್ಪಾಂಜ್ ಈ ಪ್ಯಾಕೆಟು, ಇದು ನಾನು ಓಪನ್ ಮಾಡಿದ್ದೀನಿ ಇದನ್ನು. ಈ ಪ್ಯಾಕೆಟ್ ಬಂದುಬಿಟ್ಟು 150ಗೆ ಸಿಗತ್ತೆ ಇದು. ಇದರಲ್ಲಿ ಒಂದು 4 to 5 pieces ಇರುತ್ತೆ. ಇದು ಎಲ್ಲನೂ ಮಿಕ್ಸ್ ಇರುತ್ತೆ, ಎಲ್ಲ ಶೇಪ್ಸು ಇರುತ್ತೆ ಇದರಲ್ಲಿ. ಈ ಥರನೂ ಇರುತ್ತೆ, ಇದು ಇರುತ್ತೆ, ಎಲ್ಲ ಶೇಪ್ಸ್ ಇರುತ್ತೆ. 4 to 5 pieces ಇರುತ್ತೆ ಇದರಲ್ಲಿ. ಇದು ತೊಗೊಳ್ಳಿ, ಇದು 150 ಇದೆ ಇದರ ರೇಟು. ನಿಮಗೆ 200 ಒಳಗಡೆನೆ ಸಿಗುತ್ತೆ ಇದು. ಇದೊಂದು ತಂದು ಇಟ್ಕೊಳ್ಳಿ ಆಯಿತಾ, ಈ ಹೆಲ್ಪ್ ಆಗುತ್ತೆ ನಿಮಗೆ, ಯೂಸ್ ಆಗುತ್ತೆ. ಇನ್ನು ಕಾಸ್ಟ್ಲಿದು ಬೇಕು ಅಂದರೆ 400, 500ಗೆ ಈ ಥರ ಶೇಪ್ಸಲ್ಲಿ ಒಂದೇ ಸಿಗುತ್ತೆ, ಒಂದೇ ಇರುತ್ತೆ, ಸ್ವಲ್ಪ ಕ್ವಾಲಿಟಿದಾಗಿರುತ್ತೆ. ವಾಟ್ರಲ್ಲಿ ಡಿಪ್ ಮಾಡಿ ಅದನ್ನು ನೀಟಾಗಿ ಹೀಗೆ ಪ್ರೆಸ್ ಮಾಡಿ ನೀರು ತೆಗೆದು ಹೀಗೆ ಒಂದು ಕ್ಲಾತ್, ಕಾಟನ್ ಟಿಶ್ಯೂ ಇರುತ್ತಲ್ಲ, ಟಿಶ್ಯೂ ಮೇಲೆ ಈ ಥರ ಫೋಲ್ಡ್ ಫೋಲ್ಡ್ ಥರ ಮಾಡಿದ್ರೆ ಅದರಲ್ಲಿರೋದು ಮ್ಯಾಕ್ಸಿಮಮ್ ವಾಟರ್ ಹೋಗುತ್ತೆ. ಅಷ್ಟು ಹೋಗಲ್ಲ, ಸ್ವಲ್ಪ ಒಳಗಡೆ ಇರುತ್ತೆ, ಸ್ವಲ್ಪ ವಾಟರ್ಸು ಹೋಗಿರುತ್ತೆ ಆಯಿತಾ. ಆ ಥರ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಫಸ್ಟ್ ಸ್ಟೆಪ್ ಎಲ್ಲ ಎಲ್ಲ ಇಟ್ಕೊಂಡಿದ್ದೀನಿ. ಫಸ್ಟ್ ಬಂದುಬಿಟ್ಟು ಮಾಯ್ಶ್ಚರೈಸರ್ ಎಲ್ಲ ಕಾಣಿಸ್ತಾ ಇದೆಯಾ? ರೇಟ್ ಬಂದುಬಿಟ್ಟು 60 ರುಪೀಸ್ ಈ ಬಾಟಲ್. ಇಲ್ಲ, ನೀವು ಈ ಥರ ಒಂದು ಬಾಟಲ್ ತಂದು ಇಟ್ಕೊಳ್ಳಿ. ಮಾಯ್ಶ್ಚರೈಸರು ಚೆನ್ನಾಗಿದೆ ಇದು, ರಿಚ್ ಇನ್ ವಿಟಮಿನ್. ಈ 60 ರುಪೀಸೆಲ್ಲ ಸಿಕ್ಬಿಡುತ್ತೆ ನಮಗೆ. ಇಲ್ಲ ನನಗೆ ಇದು ತಂದ್ಕೊಳಕ್ಕಾಗಲ್ಲ ಆ ಥರನೇ ಇದ್ದರೆ, ಏನಾರ ಇದ್ದರೆ ಇನ್ನು ಜಾಸ್ತಿದು ಇರುತ್ತೆ ರೇಟು. ಅದು ನನ್ನ ಹತ್ರ ಇರೋದು ಇನ್ನೂ ಜಾಸ್ತಿದಿದೆ, ದೊಡ್ಡ ಬಾಟಲ್ ಇದೆ, ಇಲ್ಲೇ ಇದೆ ನನ್ನ ಹತ್ರ. ಓಕೆ, ಇದು ಆಗಲ್ಲ, ಇನ್ನು ಅದು ಬೇಡ, ನನಗೆ ಜಾಸ್ತಿ ಆಯಿತು ಅನ್ಸಿದ್ರೆ ಅದಕ್ಕೆ ಇನ್ನೊಂದು Pond's cold cream soft and glowing skin ಅಂತ ಸಿಗುತ್ತಲ್ಲ, ಇದು 10 ರುಪೀಸ್ ಕಾಣಿಸ್ತಾ ಇದೆ ಅನ್ಕೊತೀನಿ. ಇದು ಕಂಪಲ್ಸರಿ ಎಲ್ಲರೂ ನೋಡಿರ್ತೀರ, ಎಲ್ರಿಗೂ ಗೊತ್ತಿರತ್ತೆ ಇದ್ರ ಬಗ್ಗೆ, ಆಯಿತಾ? ಇದ್ರ ಬಗ್ಗೆ ಎಲ್ರಿಗೂ ಗೊತ್ತಿರತ್ತೆ. ಇದನ್ನ ಯೂಸ್ ಮಾಡಿ. ನಾನಿವಾಗ ನಿಮಗೆ ಅದ್ರ ಬದಲು ಇದನ್ನೇ ಯೂಸ್ ಮಾಡಿ ತೋರಿಸ್ತೀನಿ. ಈಗ ನೋಡಿ, ನಾನು ಸ್ಕಿನ್ಗೇನೂ ಹಚ್ಚಿಲ್ಲ, ಫೇಸ್ ವಾಶ್ ಮಾಡ್ಕೊಂಡು ಹಾಗೆ ಬಂದಿದ್ದೀನಿ. ಅದಕ್ಕೆ ಒಂಥರ ಡ್ರೈ ಡ್ರೈ ಥರ ಫೀಲ್ ಆಗ್ತಾ ಇದೆ, ಏನೂ ಹಚ್ಚಿಲ್ಲ. ಇವಾಗ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಆದಷ್ಟು ನೀವೇನು ಮಾಡಿ ಗೊತ್ತಾ, ನಾನೊಂದು ಫಂಕ್ಷನ್ಗೆ ಹೋಗ್ತೀನಿ, ನಾನು ರೆಡಿ ಆಗ್ತೀನಿ ಅನ್ನೋದಿದ್ರೆ ನೀವು ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟ್ ನಿಮ್ಮದು ಮೇಕಪ್ ಫಿನಿಶ್ ಆಗಿರಬೇಕು. ಮುಖ ವಾಶ್ ಮಾಡಿಕೊಂಡು ಸ್ನಾನ ಎಲ್ಲ ಆದಮೇಲೆ ಫಸ್ಟ್ ನಿಮ್ಮದು ಮೇಕಪ್ ಫಿನಿಶ್ ಆಗಿರಬೇಕು. ಮೇಕಪ್ ಫಿನಿಶ್ ಆದಮೇಲೆ ನೀವು ಹೇರ್ ಸ್ಟೈಲ್ ಮಾಡೋಕ್ಕೆ ಹೋಗಬೇಕು, ಆಯಿತಾ? ನೀವು ಎಲ್ಲನೂ ಫುಲ್ ಎಲ್ಲನೂ ರೆಡಿ ಆಗಿಬಿಟ್ಟು ಹೇರ್ ಸ್ಟೈಲು, ಸಾರಿ ಡ್ರಾಪಿಂಗ್ ಎಲ್ಲ ಆದಮೇಲೆ ನೀವು ಮೇಕಪ್ ಮಾಡೋಕೆ ಹೋದರೆ ನಿಮ್ಗೆ ತುಂಬ ಓವರ್ ಅನಿಸ್ಬಿಡುತ್ತೆ. ಅದೇ ತುಂಬ ಟೈಮ್ ಇದೆ ಫಂಕ್ಷನ್ಗೆ ಹೋಗೋಕೆ, ಇನ್ನೂ ಟೈಮ್ ಇದೆ ಅಂದಾಗ ಓಕೆ, ಸೀರೆ ಉಟ್ಕೊಳ್ಳಿ, ಹೇರ್ ಸ್ಟೈಲ್ ಮಾಡ್ಕೊಳ್ಳಿ, ಆಮೇಲೆ ಮೇಕಪ್ ಮಾಡ್ಕೊಳ್ಳಿ. ಬಟ್ ಟೈಮ್ ಇಲ್ಲ ನನಗೆ, ನಾನು ಬೇಗ ಹೋಗ್ಬಿಡ್ಬೇಕು, ಫಂಕ್ಷನ್ ಇನ್ನೇನು ಸ್ಟಾರ್ಟ್ ಆಗಿಬಿಡುತ್ತೆ ಅನ್ನೋ ಥರ ಇದ್ದರೆ ಫಸ್ಟ್ ನೀವು ಮೇಕಪ್ ಮುಗಿಸ್ಕೊಳ್ಳಿ, ಆಮೇಲೆ ಸೀರೆ ಎಲ್ಲ ಉಟ್ಕೊಳ್ಳಿ, ಆಯಿತಾ? ಹೇರ್ ಸ್ಟೈಲ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಗೆ ಸ್ವಲ್ಪ ಮೇಕಪ್ ಸ್ವಲ್ಪ ಸೆಟ್ ಆಗಬೇಕು ನಮ್ಮ ಫೇಸ್ಗೆ, ಇಲ್ಲಾಂದರೆ ಇನ್ನೂ ಜಾಸ್ತಿ ಜಾಸ್ತಿ ಅನ್ನೋ ಥರ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ಅವ್ರೇನು ನಾವು ಲಾಸ್ಟಲ್ಲಿ ಏನು ಮಾಡ್ತೀವಿ, ಎಲ್ಲ ಯಾರೋ ಒಬ್ರು ನಮ್ಮನ್ನು ನೋಡಿದ ತಕ್ಷಣ ನಾವೇನು ಮಾಡ್ತೀವಿ, ಅಯ್ಯೋ ಜಾಸ್ತಿ ಜಾಸ್ತಿ ಅಂತ ಟವೆಲಲ್ಲೆಲ್ಲ ಹಿಂಗೆಲ್ಲ ಒರೆಸ್ಕೊತೀವಿ. ನಾವು ನಮ್ಮ ಮೇಕಪ್ ಮಾಡಿ ಏನು ಯೂಸ್, ಏನೂ ಯೂಸ್ ಇರಲ್ಲ. ಅದಕ್ಕೋಸ್ಕರ ಮತ್ತು ಏನೇ ನಮ್ಮದು ಫೋಟೋ ಇರಲಿ, ಏನಾದ್ರು ನಾವೇ ಫಂಕ್ಷನಲ್ಲಿ ನಾವೇ ಹೈಲೈಟ್ ಆಗಿರ್ತೀವಿ ಅಂದರೆ ಸ್ವಲ್ಪ ಹೆವಿಯಾಗೇ ಮೇಕಪ್ ಮಾಡಿಟ್ಕೊಳ್ಳಿ. ಯಾಕಂತೇಳಿದ್ರೆ ನಮ್ಗೆ ನಾರ್ಮಲಾಗಿ ನೋಡುವಾಗ ಜಾಸ್ತಿ ಅನಿಸುತ್ತೆ, ಬಟ್ ನಮ್ಮ ಫೋಟೋದಲ್ಲಿ ನೋಡುವಾಗ ಅದೇ ಲುಕ್ ಇರುತ್ತೆ ಆಯಿತಾ. ಕನ್ಸಿಲರ್ ಇದು ಬಂದುಬಿಟ್ಟು ಇವಾಗ 250 ಇತ್ತು, ಇದು ಇವಾಗ 180, 200 ಒಳಗಡೆ ಸಿಗತ್ತೆ. ಇದು ಟ್ರೈ ಮಾಡಿ, ಸ್ವಲ್ಪ ಒಂದು 20 ರುಪೀಸು 30 ರುಪೀಸ್ ಜಾಸ್ತಿ ಆದ್ರೂ ಓಕೆ, ಸ್ವಲ್ಪ ತೊಗೊಳ್ಳಿ ಇದನ್ನ. ಇದು ತುಂಬ ಚೆನ್ನಾಗಿದೆ, ಯಾಕೆಂದರೆ ಇದು ಸ್ವಲ್ಪ ಚೆನ್ನಾಗಿರೋದನ್ನೇ ನಾನು ತೋರಿಸಿದ್ದೀನಿ ನಿಮಗೆ. ಪ್ರೋ ಕನ್ಸಿಲರು ಸ್ವಲ್ಪ ಚೆನ್ನಾಗಿರೋದೇ ಇರಲಿ ಅಂತ ತೋರಿಸಿದ್ದೀನಿ. ಇಲ್ಲಿ ನೋಡಿ, ಈ ಥರ ಇದೆ. ಇದು ಬಂದ್ಬಿಟ್ಟು ನಮ್ಮ ಸ್ಕಿನ್ಗಿಂತಲೂ ಇದು ಡಾರ್ಕ್ ಇರುತ್ತೆ, ತುಂಬ ಡಾರ್ಕ್ ಇರುತ್ತೆ ಇದು. ಈ ಥರ ಡಾರ್ಕ್ ಇರೋಕ್ಕೆ ಈ ಥರ ಬ್ರಷ್ ಕೊಟ್ಟಿದ್ದಾರೆ ನೋಡಿ, ಈ ಥರ ಬ್ರಷ್ ಕೊಟ್ಟಿರ್ತಾರೆ ಅವರು. ಈ ಥರ ನಾವು ಹೀಗೆ ಟಚ್ ಮಾಡ್ಬೋದು, ಈ ಥರ ಬ್ರಷ್ ಕೊಟ್ಟಿರ್ತಾರೆ. ಅದಕ್ಕೆ ನಾನು ನನಗೆ ಎಲ್ಲೆಲ್ಲಿ ಮಾರ್ಕ್ಸ್ ಇದೆ ಮತ್ತು ನನಗೆ ಎಲ್ಲಿ ಬ್ಲ್ಯಾಕ್ ಆಗಿದೆ, ಇಲ್ಲೆಲ್ಲ ನನಗೆ ನೋಡಿ, ಇಲ್ಲಿ ಬ್ಲ್ಯಾಕ್ ಆಗಿರುತ್ತೆ ಈ ಸೈಡೆಲ್ಲ. ಇಲ್ಲಿ ವೆದರ್ಗೆ ನನಗೆ ಸೆಟ್ ಆಗಲ್ಲ, ಬೆಂಗಳೂರು ವೆದರು. ನನಗೆ ಇಲ್ಲಿ ತುಂಬ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಥರ ಫೀಲ್ ಆಗುತ್ತೆ, ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಅನ್ಕೊತೀನಿ. ಆ ಥರ ಬ್ಲ್ಯಾಕ್ ಎಲ್ಲೆಲ್ಲಿ ಮಾರ್ಕ್ಸ್ ಇದೆ, ಎಲ್ಲಿ ಡಾಟ್ಸ್ ಇದೆ, ಪಿಂಪಲ್ಸ್ ಇದೆ, ಆ ಥರ ಪ್ಲೇಸಸ್ಗೆಲ್ಲ ಇದು ಡೈರೆಕ್ಟಾಗಿ ಇದು ಮಾಡಿ ವಿಡಿಯೋ ಹಾಕ್ಕೊಳ್ಳಿ.
ಈ ಥರ ಕಾಣಿಸ್ತಿದ್ಯಾ? ಈ ಥರ ಎಲ್ಲ ಕಡೆನೂ ಡಾಟ್ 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 ಇಟ್ಟಿದ್ದೀನಿ ನಾನು. ಒಂದು ತಗೊತೀನಿ, ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಇದಕ್ಕೆ ಇರಲಿ, ಇದು ಈ ಥರ ಅಂಟ್ಕೊಂಡಿದೆ ಇದು. ಆಮೇಲೆ ಇದನ್ನು ಸ್ಟಾರ್ಟ್ ಮಾಡ್ತೀನಿ ಇವಾಗ. ಜಸ್ಟ್ ಟ್ಯಾಪ್ ಟ್ಯಾಪ್ ಟ್ಯಾಪ್, ತುಂಬ ಹಿಂಗೆ ಸ್ಪ್ರೆಡ್ ಮಾಡಿ ರಬ್ ಮಾಡಿದಾಗ ಅದು ಸೈಡ್ ಹೋಗ್ಬಿಡುತ್ತೆ. ಸೈಡ್ ಹೋಗ್ಬಾರ್ದು, ಅದು ಟ್ಯಾಪ್ ಆಗಿ ಅಲ್ಲೇ ಕೂರಬೇಕು. ಜಸ್ಟ್ ಟ್ಯಾಪ್ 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 ಮಾಡಿ ಅಷ್ಟೆ. ನೆಕ್ಸ್ಟ್ ಬಂದುಬಿಟ್ಟು ಈ ಕ್ರೀಮ್ ಯಾರ್ಯಾರ ಹತ್ರ ಇದೆ? ಈ ಕ್ರೀಮ್ ಕಾಣಿಸ್ತಾ ಇದೆಯಾ? ಈ ಕ್ರೀಮ್ ಯಾರ್ಯಾರ ಹತ್ರ ಇದೆ? ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇರುತ್ತೆ. BB pounds cream ಇದು. ಇದು ಬಂದುಬಿಟ್ಟು 110 ಇದೆ, ಇದ್ರ ರೇಟು 110 ಇದೆ. ಇದನ್ನು ನಾನಿವಾಗ ಕೈಯಲ್ಲಿ ಸ್ವಲ್ಪ ತೊಗೊತೀನಿ. ಇಷ್ಟು ತೊಗೊಂಡಿದ್ದೀನಿ ನೋಡಿ, ಇಷ್ಟು ತೊಗೊಂಡಿದ್ದೀನಿ. ಇದರ ಪಕ್ಕದಲ್ಲಿ ಇಷ್ಟೇ ತೊಗೊಂಡಿದ್ದೀನಿ, ಸ್ವಲ್ಪ ತೊಗೊಂಡಿದ್ದೀನಿ. ನನ್ನ ಕಲರ್ ಮ್ಯಾಚ್ ಮಾಡೋಕ್ಕೆ ಎಷ್ಟು ಬೇಕಾಗ್ಬೋದು ಅಷ್ಟೇ. ನಾನಿವಾಗ ಇಷ್ಟು ಬ್ಲ್ಯಾಕ್ ಇದ್ದೀನಿ ಅಂದರೆ ಇದಕ್ಕಿಂತ ಜಸ್ಟ್ 1 ಪಾಯಿಂಟ್ ಜಾಸ್ತಿ ವೈಟ್ ಮಾಡ್ಬೋದು ಅಷ್ಟೇ. ಅದು ಬಿಟ್ಟರೆ ಜಾಸ್ತಿ ಹೆವಿ ವೈಟ್ ಮಾಡಿದ್ರೆ ನಮ್ಗೆ ಅದು ನಾರ್ಮಲ್ ಲುಕ್ ಕೊಡಲ್ಲ. ಅದರಲ್ಲಿ ಆ ಬ್ರಷಿಂದಲೇ ನಾನು ಮಿಕ್ಸ್ ಮಾಡ್ತಾ ಇಲ್ಲ. ಇವಾಗ ನಾನು ನಾರ್ಮಲಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಇದಕ್ಕೆ ನಿಮ್ಗೆ ಬ್ರಷ್ಷು ಅದೆಲ್ಲ ಏನೂ ತೋರಿಸಲ್ಲ, ನಾನು ನಾರ್ಮಲಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊತೀನಿ ಅದಷ್ಟೇ ಪ್ಲೇಸಲ್ಲಿ. ನೋಡಿ, ಈ ಶೇಡ್ ಬಂತು. ಈ ಶೇಡ್ ಬಂದಮೇಲೆ ಇದನ್ನು ನಾನು ಸ್ವಲ್ಪ ಹಚ್ಕೊತೀನಿ. ಟ್ಯಾಪ್ ಮಾಡೋಕ್ಕಷ್ಟೇ ಬ್ಲೆಂಡರ್ ತೊಗೊತೀನಿ. ಇದೆಲ್ಲ ಕಡೆಗೂ ಹಾಕ್ಕೊತೀನಿ. ಎಲ್ಲ ಕಡೆನೂ ಹಾಕ್ಕೊಂಡು ಓಕೆ, ಲಾಸ್ಟಿಗೆ ಅದನ್ನು ಕಿವಿಗೆ ಕುತ್ತಿಗೆಲ್ಲ ಹಾಕ್ತೀನಿ. ಈ ಥರ ಎಲ್ಲ ಮಾಡ್ಕೊತೀನಿ. ವೇಸ್ಟ್ ಏನಕ್ಕಾಗಬೇಕಲ್ವ, ವೇಸ್ಟ್ ಮಾಡಬಾರ್ದು, ಯಾವುದನ್ನು ವೇಸ್ಟ್ ಮಾಡಬಾರ್ದು. ಇವಾಗ ಈ ಬ್ಲೆಂಡರ್ ತೊಗೊಂಡು ನಾನು ಮತ್ತೆ ವಾಪಸ್ ಬ್ಲೆಂಡ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಒಂದು ಸಾರಿ ಪ್ರತಿಯೊಂದು ಪ್ಲೇಸನ್ನು ನೀಟಾಗಿ ಕೂರಿಸ್ತಾ ಏನು ಬರೋದು ಬೇಡ, ಒಂದು ಸಾರಿ ನಾವೆಲ್ಲ ಕ್ರೀಮನ್ನು ಕವರ್ ಮಾಡೋಣ ಎಲ್ಲ ಪ್ಲೇಸ್ಗೂ. ಯಾಕಂದರೆ ನಾವು ಒಂದು ಪ್ಲೇಸನ್ನು ಕರೆಕ್ಟಾಗಿ ಮುಗಿಸ್ಕೊಂಡು ಬರೋವರೆಗೂ ಇನ್ನೊಂದು ಪ್ಲೇಸಲ್ಲಿ ಅದು ಡ್ರೈ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಮ್ಮದು skin heat skin, oily skin ಆದಷ್ಟು ಬೇಗ ಡ್ರೈ ಆಗಲ್ಲ. ನಮ್ಮದು ಡ್ರೈ ಸ್ಕಿನ್. ಆ ಕನ್ಸಿಲರ್ ಇದೆಯಲ್ಲ, ಕನ್ಸಿಲರ್ ಅಷ್ಟು ಬೇಗ ರಿಮೂವ್ ಆಗಲ್ಲ. ನಾನು ಅದಕ್ಕೋಸ್ಕರ ಸ್ವಲ್ಪ ಕನ್ಸಿಲರ್ ಚೆನ್ನಾಗಿರೋದು ನಿಮಗೆ ತೋರಿಸಿದ್ದೀನಿ. ನೀವು ಕ್ರೀಮೆಲ್ಲ ಯಾವುದನ್ನ ಯೂಸ್ ಮಾಡ್ಕೊಳ್ಳಿ, ಬಟ್ ಕನ್ಸಿಲರ್ ಚೆನ್ನಾಗಿರುತ್ತೆ. ಇದು ಎಷ್ಟು ಜನರ ಹತ್ರ ಇದೆ? ನೆಕ್ಸ್ಟ್ ಪ್ರೊಸೆಸ್, ಇದು ಎಷ್ಟು ಜನರ ಹತ್ರ ಇದೆ? ಇದು ಈ ಥರ ಇರುತ್ತೆ. ಇದು ಎಷ್ಟು ಜನರ ಹತ್ರ ಇದೆ? ಇರುತ್ತೆ. ಅಂದರೆ ಇವಾಗ ಸ್ಕೂಲ್ಗೆ ಹೋಗೋ ಮಕ್ಳ ಹತ್ರ ಅಂತೂ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇರುತ್ತೆ. ಏನಕ್ಕಂದ್ರೆ ಅವರೆಲ್ಲ ತುಂಬ ಹೆವಿ ಪ್ರಾಡಕ್ಟ್ ಎಲ್ಲ ಯಾರು ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ಇದು ಇರುತ್ತೆ ಜಾಸ್ತಿಯಾಗಿ ಹೇಳಕ್ಕೆ ಹೋದರೆ. ಇದು ಬಂದ್ಬಿಟ್ಟು ಒಂದು 50 to 60 rupees ಒಳಗಡೆ ಸಿಗುತ್ತೆ. 50 ರುಪೀಸೆಲ್ಲ ಸಿಗತ್ತೆ ಅನಿಸುತ್ತೆ. 50 ಇದೆ ಇದು ರೇಟು. ಜಸ್ಟ್ ಕೈಲಿ ಈ ಥರ ಮಾಡ್ಕೊಳ್ಳಿ, ಜಸ್ಟ್ ಸ್ವಲ್ಪ. ಅದಕ್ಕೂ ಮೊದಲೇ ನೀವು ಫಸ್ಟ್ ಅದು ಹಚ್ಚೋಕ್ಕಿಂತ ಮೊದಲೇ ಏನು ಮಾಡಬೇಕು, ಕಾಂಪ್ಯಾಕ್ಟ್ ಪೌಡ್ರ್ ಇರುತ್ತೆ. ಇದು ಕಾಂಪ್ಯಾಕ್ಟ್ ಪೌಡ್ರ್ ಬಂದುಬಿಟ್ಟು 129, 129 ಇದು ಕಾಂಪ್ಯಾಕ್ಟ್ ಪೌಡರು 129 ಇದೆ ರೇಟು. ಇದನ್ನು ಫಸ್ಟು ಸ್ವಲ್ಪ ಲೈಟಾಗಿ ತಗೊಂಡು ಇಲ್ಲಿ ಹಚ್ಕೊಳ್ಳಿ. ಇಲ್ಲಿ ಸ್ವಲ್ಪ ಜಾಸ್ತಿ ಈ ಥರ ಮಾಡಿಟ್ಕೊಳ್ಳಿ. ಈ ಥರ ಮಾಡಿಟ್ಕೊಂಡು ಆಮೇಲೆ ಇದನ್ನು ಹಚ್ಚಬೇಕು. ಅಷ್ಟು ಲೈಟಲ್ಲೇ ಇರಲಿ ನಿಮ್ಮ ಮೇಕಪ್. ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಕಡೆ ಎಲ್ಲೆಲ್ಲಿ ಫಿಲ್ ಆಗಿಲ್ಲ, ಎಲ್ಲೆಲ್ಲಿ ಬೇಕು. ನಾ ಈ ಥರ ಮಾಡ್ತಾಯಿದ್ದೀನಿ, ಬಟ್ ಏನು ಜಾಸ್ತಿ ಬರ್ತಾ ಇಲ್ಲ, ಇದು ಲೈಟಾಗೆ ಬರ್ತಾ ಇದೆ. ಎಲ್ಲೆಲ್ಲಿ ಬೇಕು ಅಲ್ಲಿ ಫಿಲ್ ಮಾಡ್ಕೊಂಡು ಈ ಥರ ಮಾಡ್ಕೊಳ್ಳಿ.
Eyeliner, eye pencil waterproof ಅಂತ ಕೊಟ್ಟಿದ್ದಾರೆ ಬಟ್ ಇದೇನು ವಾಟರ್ ಪ್ರೂಫ್ ಅಲ್ಲ, ಸುಮ್ಮನೆ ಕೊಟ್ಟಿರ್ತಾರೆ. ಇದು ನೋಡಿ, ಇದು ಬಂದುಬಿಟ್ಟು ಎಷ್ಟು ರೂಪಾಯಿ ಸಿಗುತ್ತೆ? ಇದೊಂದು 100 ರುಪೀಸ್, 100 ಇಲ್ಲ ಅನ್ಕೊತೀನಿ. ಇದ್ರ ಮೇಲೆ ರೇಟ್ ಕೊಟ್ಟಿಲ್ಲ. ನಾನು 50 to 100 ಒಳಗಡೆ ಇರುತ್ತೆ ಇದು ಅಷ್ಟೆ. ಇದನ್ನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಐಲೈನರು ಕಡಿಮೆ ಇದರಲ್ಲಿ ಡಾಸ್ಲರಲ್ಲಿ ಐಲೈನರು ಅಥವಾ ಬೇರೆ ಪೆನ್ಸಿಲ್ ಯಾವುದಾದ್ರು ತೋರಿಸ್ಬೋದು, ಬಟ್ ಅದು ಈಸಿಯಾಗಿ ನಮಗೊಂದು ಫಿನಿಶಿಂಗ್ ಕೊಡಲ್ಲ. ಇದಾದರೆ ನಾವೇ ನಾರ್ಮಲ್ಲಾಗಿ ನಾವೇ ಕೈಯಲ್ಲಿ ಆರಾಮಾಗಿ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಇದು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಇರುತ್ತೆ. ಈ ಥರ ಇದನ್ನು ನೀಟಾಗಿ ಬಿಡಿಸ್ಕೊಳ್ತೀನಿ. ಮಾಡುವಾಗಲೇ ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ, ಯಾಕಂತ ಹೇಳಿದ್ರೆ ಆಮೇಲೆ ಮೇಕಪ್ ಮತ್ತೆ ಸುಮ್ಮನೆ ರಿಮೂವ್ ಮಾಡೋದು, ಆಮೇಲೆ ಪ್ಯಾಚಿ ಪ್ಯಾಚಿ ಥರ ಆಗುತ್ತೆ. ಅದಕ್ಕೋಸ್ಕರ ಮಾಡುವಾಗಲೇ ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ. ಓಕೆ, ಇದಾಯಿತು. ಇದಾದಮೇಲೆ ಇದು ಬ್ಲ್ಯಾಕ್, ಇದು ಕಣ್ಣು ಕಾಜಲ್ಲು, ಇದು ಹಚ್ಕೊತೀನಿ. ಸ್ವಲ್ಪ ಇದು ಬ್ರೌನ್ ಶೇಡ್ ಕೊಡುತ್ತೆ. ನನಗೆ ಹೆವಿಯಾಗಿ ಕಾಜಲ್ ಬೇಡ, ಕಣ್ಣು ಸ್ವಲ್ಪ ತುಂಬ ಚಿಕ್ಕದಾಗಿರೋದ್ರಿಂದ ನಾನು ಜಾಸ್ತಿ ಹಚ್ಕೊಳ್ಳಲ್ಲ. ಲೈಟಾಗಿ ಹಚ್ಚಿದ್ದೀನಿ, ಕಾಣಿಸ್ತಾಯಿದೆ, ಸ್ವಲ್ಪ ಲೈಟಾಗಿ ಹಚ್ಚಿದ್ದೀನಿ ಅಷ್ಟೇ. ಆಮೇಲೆ ನಾನು ಇದಕ್ಕೆ ಕಣ್ಣಿಗೆ ಜೆಲ್ ಐಲೈನರು ತೊಗೊತೀನಿ ನಾನು. ಇದು ಯೂಸ್ ಮಾಡ್ಕೊಳ್ಳಲ್ಲ, ಬ್ರೈಡ್ಸ್ಗೆ ಯೂಸ್ ಮಾಡುವಾಗ ಇದು ಯೂಸ್ ಮಾಡಲ್ಲ ನಾನು. ಜೆಲ್ ಐಲೈನರಿಂದ ಒಂದು ಫಿನಿಶಿಂಗ್ ಕೊಡ್ತೀನಿ, ನೀಟಾಗಿ ಒಂದು ಫಿನಿಶಿಂಗ್ ಕೊಡ್ತೀನಿ. ಇದು ವಾಟರ್ ಪ್ರೂಫ್ ಆಗಿರುತ್ತೆ, ಹೋಗಲ್ಲ ಅಷ್ಟು ಬೇಗ. ನೀಟಾಗಿ ಇದು ಕೊಡ್ತೀನಿ. ಇದರಲ್ಲಿ ನನಗೆ ಎರಡು ಶೇಡ್ ಇದೆ ನನ್ನ ಹತ್ರ. ಇದು ಇದೆ, ಬ್ರೌನು ಇದೆ. ಬ್ರೌನ್ ನಾನು ಜಾಸ್ತಿ ಬಂದುಬಿಟ್ಟು ಐಬ್ರೋಗೆ ಫಿನಿಶಿಂಗ್ ಕೊಡ್ತೀನಿ. ಇದು ಬ್ಲ್ಯಾಕನ್ನು ಕೊಡ್ತೀನಿ, ಬ್ಲ್ಯಾಕ್ ಬಟ್ ತುಂಬ ಓವರ್ ಅನಿಸ್ಬಿಡುತ್ತೆ, ಅದಕ್ಕೋಸ್ಕರ ತುಂಬ ಐಬ್ರೋ ಇದ್ದವರಿಗೆ ಬ್ಲ್ಯಾಕ್ ಯೂಸ್ ಮಾಡಲ್ಲ. ಲೈಟಾಗಿ ಐಬ್ರೋ ಇದೆ ಅಂತ ಹೇಳಿದಾಗ ಸ್ವಲ್ಪ ಲೈಟಾಗಿ ಬ್ಲ್ಯಾಕ್ ಯೂಸ್ ಮಾಡ್ತೀನಿ. ನಾನು ಇವಾಗ ಇದೆರಡು ನಿಮ್ಗೆ ಯೂಸ್ ಮಾಡಿಬಿಟ್ಟು ಏನೂ ತೋರಿಸ್ತಾ ಇಲ್ಲ ನಾನು, ಯಾಕಂದರೆ ಅದು ತುಂಬ ರೇಟ್ ಜಾಸ್ತಿ ಇದೆ ಅದು. ನಾನು ಇವಾಗ ಕಡಿಮೆದ್ರಲ್ಲಿ ಹೇಗೆ ಮಾಡ್ಬೋದು ಅನ್ನೋದ್ರಿಂದ ತುಂಬ ಕಡಿಮೆದೇ ತೋರಿಸ್ತೀನಿ. ಓಕೆ, ಇದು 10 ರುಪೀಸ್ ಪೆನ್ಸಿಲ್, ಇದು ಗೊತ್ತಿರುತ್ತಲ್ಲ, 10 ರುಪೀಸಲ್ಲಿ ಸಿಗುತ್ತೆ, 10 to 15 ರುಪೀಸಲ್ಲಿ ಸಿಗುತ್ತೆ. ಸ್ವಲ್ಪ ಚೆನ್ನಾಗಿರೋದು ಬೇಕು ಅಂತ ಹೇಳಿದ್ರೆ ನೀವು ಸ್ವಲ್ಪ ಚೆನ್ನಾಗಿರೋದು ಇಸ್ಕೊಳ್ಳಿ, ಆಯಿತಾ? ಓಕೆ, ಇದು ರೆಡಿ ಇದೆ ನೋಡಿ. ಈ ಥರ ನೋಡ್ಕೊಳ್ಳಿ ಫಸ್ಟು, ಹೇಗೆ ಜಾಸ್ತಿ ಬರ್ತಿದೆ ಸ್ವಲ್ಪ ಬರ್ತಿದೆ ನೋಡ್ಕೊಳ್ಳಿ. ಇದನ್ನು ನಾವು ಡೈರೆಕ್ಟ್ ಏನು ಮಾಡ್ಬಾರ್ದು, ಐಬ್ರೋಗೆ ಯಾವತ್ತೂ ಹಾಕಬಾರ್ದು, ಯಾವತ್ತೂ ಐಬ್ರೋ ಫಿನಿಶಿಂಗ್ಗೆ ಡೈರೆಕ್ಟಾಗಿ ಹಾಕಬಾರ್ದು.
ಇದು ನಂದು ಐಬ್ರೋ ಪೆನ್ ಬ್ರಷ್. ಇದು ಐಬ್ರೋನ ಫಿನಿಶಿಂಗ್ ಕೊಡೋಕ್ಕೋಸ್ಕರ ಐಬ್ರೋ ಇಟ್ಕೊಳ್ಳೋದು. ಐಬ್ರೋ ಮಾಡುವಾಗ ಇದನ್ನಿತ್ತು ಹೋಗಿದೆ ಇದು. ನಾನು ಇವಾಗ ಮೇಕಪ್ಗೋಸ್ಕರ ಈಗ ಎತ್ಕೊಂಡಿದ್ದೀನಿ, ಇನ್ನೊಂದಿದೆ ನನ್ನ ಹತ್ರ. ಇದನ್ನು ತೊಗೊತೀನಿ, ಇದನ್ನು ಹೀಗೆ ಮಾಡಿ ನೀಟಾಗಿ ಫಿನಿಶಿಂಗ್ ಕೊಡ್ಬೋದು. ಇದಕ್ಕೆ ಫಸ್ಟ್ ಏನು ಮಾಡ್ಕೊಳ್ಬೇಕು, ಇದು ಸ್ವಲ್ಪ ಲೈಟಾಗಿ ಪೆನ್ಸಿಲ್ ಹಚ್ಕೊಳ್ಬೇಕು. ಲೈಟಾಗಿ ಹಚ್ಕೊಳ್ಳಿ, ಜಾಸ್ತಿನೂ ಹಚ್ಕೊಳ್ಬೇಕು. ಲೈಟಾಗಿ ಹಚ್ಕೊಂಡು ಸ್ವಲ್ಪ ಇದು ಲೋಡ್ ಆಗಿದೆ ಅಂತ ಅನಿಸಿದಾಗ ಇಲ್ಲಿಂದ ಸ್ಟಾರ್ಟ್ ಮಾಡಿ. ಇಲ್ಲಿಲ್ಲ ಮಿಡ್ಲಲ್ಲಿ ನೋಡಿ, ಎಲ್ರಿಗೂ ಐಬ್ರೋ ನೋಡಿ, ನನಗೆ ಇಲ್ಲಿಂದ ಒಂದು ಫಿನಿಶಿಂಗ್ ಬಂದರೆ ಇಲ್ಲಿ ನೋಡಿ, ಇಲ್ಲೇ ತುಂಬ ತೆಳ್ಳಗೆ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಇಲ್ಲಿಂದ ಫಿನಿಶಿಂಗ್ ಕೊಡ್ತೀನಿ. ಇಲ್ಲಿಂದ ಯಾವತ್ತೂ ಕೊಡಬೇಡಿ, ತುಂಬ ಅದು ಸ್ವಲ್ಪ ಲೋಡ್ ಇರುತ್ತೆ, ತುಂಬ ಜಾಸ್ತಿ ಇರುತ್ತಲ್ಲ ಬ್ಲ್ಯಾಕ್, ಅದಕ್ಕೋಸ್ಕರ ಅಲ್ಲಿಂದ ಸ್ಟಾರ್ಟ್ ಮಾಡಬೇಡಿ, ಇಲ್ಲಿಂದ ಮಾಡಿ. ಫಸ್ಟ್ ಹೀಗೆ ಹೀಗೆ ತೊಗೊಳ್ಳಿ, ಸ್ಟ್ರೇಟ್ ಹೀಗೆ ತೊಗೊಳ್ಳಿ, ಇಲ್ಲಿಂದನೇ, ಇಲ್ಲಿಂದಲ್ಲ ಇಲ್ಲಿಂದನೇ ಹೀಗೆ ತೊಗೊಳ್ಳಿ. ಹೀಗೆ ತೊಗೊಂಡಾಗ ಅದು ಸ್ವಲ್ಪ ಬ್ಲ್ಯಾಕ್ ಫಿನಿಶಿಂಗ್ ಬಂದ ಮೇಲೆ ಆಮೇಲೆ ಡೌನ್ ತೊಗೊಳ್ಳಿ ಹೀಗೆ. ಯಾಕಂದರೆ ನಾನು ತುಂಬ ಹಚ್ಚಿಲ್ಲ ಅಲ್ಲಿ, ಆಯಿತಾ? ಲೈಟಾಗಿ ಹಚ್ಚಿರೋದ್ರಿಂದ ಅಂತ ನಾವು ಬಿಡಿಸಿದ್ದೀವಿ ಪೆನ್ಸಿಲನ್ನು ಫಿನಿಶಿಂಗ್ ಕೊಡಲ್ಲ ಅದು. ಇಲ್ಲಿ ನೋಡಿ, ಈ ಐಬ್ರೋ ಫಿನಿಶಿಂಗ್ ನೋಡಿ, ಈ ಐಬ್ರೋ ಫಿನಿಶಿಂಗ್ ನೋಡಿ, ಗೊತ್ತಾಗತ್ತೆ ಸ್ವಲ್ಪ. ಇನ್ನೂ ಸ್ವಲ್ಪ ಹಚ್ಕೊತೀನಿ. ನೆಕ್ಸ್ಟ್ ಬಂದುಬಿಟ್ಟು, ಸಾರಿ, ಇದೊಂದು ನಾನು ತೋರಿಸ್ಬೇಕಿತ್ತು. ನೀವು ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನೀವು ಫಸ್ಟು ಲಿಪ್ಗೆ ಲಿಪ್ ಬಾಮ್ ಹಚ್ಕೊಳ್ಳಿ. ನಾನೇನು ಹಚ್ಚಿಲ್ಲ ಇವತ್ತು, ವ್ಯಾಸ್ಲಿನ್ ತೊಗೊಂಡಿದ್ದೀನಿ. ತುಂಬ ಕಡಿಮೆ ಪ್ರೈಸ್ ಅಂತ ಹೇಳಿದ್ರೆ ವ್ಯಾಸ್ಲಿನೇ ಒಂದು 10 ರುಪೀಸಲ್ಲಿ ಸಿಗ್ಬಿಡುತ್ತೆ. ಅದಕ್ಕಿಂತ ಫಿನಿಶಿಂಗ್ ಯಾವುದೂ ಕೊಡಲ್ಲ. ಓಕೆ, ಇದು ಮೇಕಪ್ಗಿಂತ ಮೊದಲೇ ಹಚ್ಕೊಳ್ಳಿ, ನನಗೆ ತೋರ್ಸೋಕೆ ಮತ್ತೆ ನಾನು ಸ್ವಲ್ಪ ಜಾಸ್ತಿನೇ ಹಚ್ಚಿಟ್ಕೊಳ್ಳಿ ಮೇಕಪ್ಗಿಂತ ಮೊದಲೇ ಆದರೆ, ಆಮೇಲೆ ಬೇಕಾದರೆ ಅದು ರಿಮೂವ್ ಮಾಡ್ಕೊಳ್ಬೋದು. ಲಿಪ್ಸ್ಟಿಕ್ ಮಾತ್ರ ನಾನು ಸ್ವಲ್ಪ ಕ್ವಾಲಿಟಿ ತೋರಿಸ್ತಾ ಇದ್ದೀನಿ. ಇವರೇನು ಮೇಡಮ್ ಏನು ಲಿಪ್ಸ್ಟಿಕ್ ಏನು ತುಂಬ ಕಡಿಮೆ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೇಡಿ. ಯಾಕೆಂದರೆ ನಾನು ಸ್ವಲ್ಪ ಲಿಪ್ಸ್ಟಿಕ್ ಮಾತ್ರ ಬ್ರ್ಯಾಂಡೆಡ್ ತೋರಿಸ್ತಾ ಇದ್ದೀನಿ. ನಾನು ಜಾಸ್ತಿ ಯೂಸ್ ಮಾಡೋದು ವೆಲ್ವೆಟ್ ರೋಸ್. ವೆಲ್ವೆಟ್ ರೋಸ್ ಬಂದುಬಿಟ್ಟು ಇದು ಬ್ರ್ಯಾಂಡ್ಗೆ ಯೂಸ್ ಮಾಡ್ತೀನಿ ನಾನು. ಇದರ ರೇಟ್ ಬಂದುಬಿಟ್ಟು 700, 800 ಟೋಟಲ್ ಇದ್ರ ಪ್ರೈಸು. ಬಟ್ ನಾನು 700ಗೆ ಆಫರಲ್ಲಿತ್ತು, ನಾನು ತೊಗೊಂಡೆ. ನಾನು ಲಿಪ್ಸ್ಟಿಕ್ಕಿಗೆ ಮಾತ್ರ ತುಂಬ ದುಡ್ಡು ಹಾಕ್ತೀನಿ. ನನಗನ್ಸಿದೆ, ನಮ್ಮ ಮನೇಲೆಲ್ಲ ಬೈತಾರೆ ಲಿಪ್ಸ್ಟಿಕ್ ಏನಕ್ಕೆ ಇಷ್ಟೊಂದು ದುಡ್ಡು ಹಾಕ್ತೀಯ ಅಂತ. ಬಟ್ ನಾನು ಲಿಪ್ಸ್ಟಿಕ್ ತುಂಬ ದುಡ್ಡು ಹಾಕ್ತೀನಿ. ಯಾಕಂತ ಹೇಳಿದ್ರೆ ನಾವೀಗ ಬೆಳಗ್ಗೆಯಿಂದ ಸಂಜೆವರೆಗೆ ಒಂದೇ ಇದರಲ್ಲಿ ಇರಬೇಕಾಗುತ್ತೆ, ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕಾಗಲ್ಲ. ಹೋಗೋದೇ ಇಲ್ಲ ಲಿಪ್ಸ್ಟಿಕ್ಕು, ಆ ಥರ ಎಲ್ಲ ಏನಿಲ್ಲ, ಎಲ್ಲನೂ ಹೋಗುತ್ತೆ. ಎಲ್ಲ ಲಿಪ್ಸ್ಟಿಕ್ಕು ಬೆಳಗ್ಗಿಂದ ಸಂಜೆವರೆಗೆ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಪ್ರಾಡಕ್ಟ್ ಮೇಲೆ ಇರುತ್ತೆ. ನಾವು ಏನು ತಿಂತೀವಿ, ಏನು ಕುಡಿತೀವಿ, ಆಯಿಲಿ ಫುಡ್ಡು ಆ ಥರ ಎಲ್ಲ ತಿಂದಾಗ ಸ್ವಲ್ಪ ಲಿಪ್ ಆ ಕಡೆ ಈ ಕಡೆ ಆಗುತ್ತೆ. ಸ್ವಲ್ಪ ಹುಷಾರಾಗಿರಬೇಕು. ಇನ್ನೊಂದು ಸರಿ ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಬೋದು.
ನಾನು ಡೈಲಿ ಯೂಸ್ ಮಾಡ್ತೀನಿ ಇದು ಮಾಮಾ ಅರ್ತು. ತುಂಬ ಯೂಸ್ ಮಾಡಿ ಮಾಡಿ ತುಂಬ ಹಳೇದಾಗ್ಬಿಟ್ಟಿದೆ ಇದು. ತುಂಬ ಇದೆ, ಇನ್ನೂ ಇದೆ ಇದರಲ್ಲಿ. ಇದರಲ್ಲಿ ನಾನು ಟೋಟಲ್ ಇನ್ನೂ ಇದೆ ನೋಡಿ, ಇಷ್ಟಿದೆ, ಯೂಸ್ ಮಾಡಬೇಕು. ಲೈಟ್ ಪಿಂಕ್ ಶೇಡ್ ಕೊಡುತ್ತೆ. ಆಮೇಲೆ ಇದರಲ್ಲೇ ನಾನು ಸ್ವಲ್ಪ ಲೈಟ್ ಆರೆಂಜ್ ಶೇಡ್ ತೊಗೊಂಡಿದ್ದೆ, ಅದು ನನ್ನ ಫೇಸಿಗೆ ಸೂಟ್ ಆಗಲ್ಲ, ಅದಕ್ಕೆ ನನ್ನ ನಾದಿನಿ ಕೊಟ್ಟೆ ಅದನ್ನು. ಇದು ಮಾಮಾ ಅರ್ತೊಂದು, ಇದು ಒಂದು ಲಿಪ್ಸ್ಟಿಕ್ಗೆ 50 ಏನೋ ಇದೆ ಒಂದು ಲಿಪ್ಸ್ಟಿಕ್ಗೆ. ಬಟ್ ನಂಗೆ ಆಫರಲ್ಲಿ 500ಗೆ ಎರಡು ಸಿಕ್ಕಿತ್ತು ಆಫರಲ್ಲಿ. ನಾನು ಲಿಪ್ಸ್ಟಿಕ್ ನೋಡ್ತಾ ಇರ್ತೀನಿ ಯಾವಾಗಲೂ, ಆನ್ಲೈನ್ ಆನ್ ಮಾಡಿದ್ರೆ ನಾನು ಜಾಸ್ತಿ ಲಿಪ್ಸ್ಟಿಕ್ಸ್ದೇ ಕಲೆಕ್ಷನ್ ಇರುತ್ತೆ ನನ್ನ ಹತ್ರ, ಆನ್ ಮಾಡಿ ನೋಡ್ತಾ ಇರ್ತೀನಿ. ಓಕೆ, ಇದರಲ್ಲಿ ಇದಿಷ್ಟರಲ್ಲಿ ಸ್ವಲ್ಪ ಕಡಿಮೆದು ಯಾವ ಲಿಪ್ಸ್ಟಿಕ್ ತೋರಿಸ್ಲಿ ನಾನು? ಓಕೆ, ಇದೇ ತೋರಿಸ್ತೀನಿ. ಇದೇ ಸ್ವಲ್ಪ ಕಡಿಮೆದು. ಇದು ಕಡಿಮೆ ಇದೆ, ಬಟ್ ಇದು ನಾರ್ಮಲ್ ಡೇಸ್ಗೆ. ಇವಾಗ ಸ್ವಲ್ಪ ಹೆವಿಯಾಗಿ ಯೂಸ್ ಮಾಡೋದು ಡ್ರೆಸ್ಸು, ಚೂಡಿ ಅಥವಾ ನಾನು ಜೀನ್ಸ್ಗೆ ಅದಕ್ಕೆಲ್ಲ ಲೈಟಾಗಿ ಯೂಸ್ ಮಾಡೋದ್ರಿಂದ ನಾನು ಈ ಕಲರ್ ಯೂಸ್ ಮಾಡ್ತೀನಿ. ಇವಾಗ ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ನಾನು ಈ ಕಲರ್ ಯೂಸ್ ಮಾಡ್ತೀನಿ. ಇದು ಬಂದುಬಿಟ್ಟು ಲಿಕ್ವಿಡ್ ಅಲ್ಲ, ಸ್ವಲ್ಪ ಪೆನ್ಸಿಲ್ ಶೇಪ್ ಕೊಡುತ್ತೆ ನೋಡಿ. ಇಷ್ಟೇ ಇಷ್ಟೇ ಚಿಕ್ಕದಾಗಿದೆ, 800 ಈ ಥರ ಇಷ್ಟೇ ಇದೆ. ಇದು ತೊಗೊತೀನಿ, ಇದನ್ನೇ ಹಚ್ಕೊತೀನಿ. ಸ್ವಲ್ಪ ಇದ್ರನ್ನ ಏನು ಮಾಡ್ಬೋದು ಅಂದರೆ ನಾವು ಲಿಕ್ವಿಡ್ ಥರನೇ ಒಂದು ಶೇಪ್ ಕೊಡ್ಬೋದು, ಪೆನ್ಸಿಲ್ ಲುಕ್ ಕೊಡ್ಬೋದು ಫಸ್ಟು. ಇದು ತುಂಬ ಸ್ಮೂತಾಗಿಲ್ಲ, ಇದು ಸ್ವಲ್ಪ ರಫ್ ಆಗಿದೆ. ಅದರಿಂದ ನಾವು ಜಾಸ್ತಿ ಪ್ರೆಸ್ ಮಾಡಿದಾಗ ಜಾಸ್ತಿ ಏನು ಬರಲ್ಲ, ತುಂಬ ಪ್ರೆಸ್ ಮಾಡಿಕೊಡ್ಬೇಕು ಜಾಸ್ತಿ ಬೇಕು ಅಂದರೆ. ಲೈಟಾಗಿ ಹಚ್ಚಿದ ತಕ್ಷಣ ಏನು ಬರಲ್ಲ. ಇದು ಚೆನ್ನಾಗಿದೆ ಇದು ಕ್ವಾಲಿಟಿ. ಓಕೆ, ಸಾಕನ್ಸುತ್ತೆ, ಸಾಕನ್ಸುತ್ತೆ. ತುಂಬ ಜಾಸ್ತಿ ಅನಿಸ್ತಾ ಇದೆ, ಸ್ವಲ್ಪ ಹೊತ್ತು ಇರಲಿ. ಯಾಕಂದರೆ ನಾನು ಲಿಪ್ಸ್ಟಿಕ್ ಲವರ್ ಆಗಿರೋದ್ರಿಂದ ನನಗೇನು ಜಾಸ್ತಿ ಅನಿಸ್ತಾ ಇಲ್ಲ, ಬಟ್ ನಿಮ್ಗೆ ನೋಡೋರಿಗೆ ತುಂಬ ಜಾಸ್ತಿ ಅನಿಸ್ಬೋದು. ಎಕ್ಸೆಸ್ ಏನಾದರೂ ಎಕ್ಸ್ಟ್ರಾ ಇದೆ ಅನ್ಸಿದ್ರೆ ಲೈಟಾಗಿ ಒಂದು ಟವೆಲ್ ತೊಗೊಂಡು ರಿಮೂವ್ ಮಾಡ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಕಾಂಪ್ಯಾಕ್ಟ್ ಶುಟ್ ಇತ್ತು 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 ಕೆಳಗಡೆ ಬಿದ್ದೇ ಬಿಡ್ತು. ಆಗಲಪ್ಪ. ಸ್ವಲ್ಪ ಕಾಂಪ್ಯಾಕ್ಟ್ ತಗೊಂಡು ಇಲ್ಲೆಲ್ಲ ಹಚ್ಕೊಂತ ಇವಾಗ ನಾನು ಇದನ್ನು ಹೀಗೆ ಬಿಟ್ಬಿಡ್ತೀನಿ. ಒಂದು ಎರಡು ಒನ್ ಟೈಪ್ ಹೇರ್ ಸ್ಟೈಲ್ ಮಾಡಿಬಿಡ್ತೀನಿ ಇದರಲ್ಲೇ, ಆಯಿತಾ? ನಿಮ್ಗೆ ತೋರ್ಸೋಕ್ಕೋಸ್ಕರ.
ಬಿಂದಿ ಇಡೋದಿದ್ರೆ ಬಿಂದಿ ಇಟ್ಕೊಳ್ಳಿ, ನಾನು ಬಿಂದಿ ಇಟ್ಟಿಲ್ಲ. ಇದನ್ನು ನಾವು ಫಸ್ಟು ನೀಟಾಗಿ ಸ್ವಲ್ಪ ಸ್ವಲ್ಪ ತೊಗೊಬೇಕು. ಈ ಥರ ಸ್ವಲ್ಪ ತಗೊಳ್ಳಿ, ಈ ಥರ ಸ್ವಲ್ಪ ತಗೊಂಡು ಆಮೇಲೆ ಇರುತ್ತಲ್ಲ, ಒಂದು ಕೈಲಿ ಹೀಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಹೀಗೆ ಮಾಡಿ ಹೀಗೆ ಕಿವಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಕೈಲಿ ಇಟ್ಕೊಂಡಿದ್ದೀನಿ, ಮತ್ತು ಕ್ಲಿಪ್ಸ್ ಎಲ್ಲ ಬೇಡ. ಸ್ಟಾರ್ಟ್ ಮಾಡಿ ಆಮೇಲೆ ಹೀಗೆ ಮಾಡಿ ಇಲ್ಲಿ ಕೊಟ್ಟಿದ್ದೀನಿ ಇಷ್ಟೆ. ಆಮೇಲೆ ಇಲ್ಲೊಂದು ಲೇಯರ್ ಈ ಥರ ತಗೊಳ್ಳಿ, ಈ ಕಡೆ ಒಂದು ಲೇಯರ್. ಸೂಪರ್. ಓಕೆ, ಇಷ್ಟು ಒಂದು ಹಾಕ್ತೀನಿ, ಒಂದು ರಬ್ಬರ್ ಹಾಕ್ಬಿಡ್ತೀನಿ ಕೆಳಗಡೆ. ಇಷ್ಟು ಫುಲ್ ಇದು ಮಾಡಿ ಒಂದು ಹೀಗೆ ಮಾಡಿ ಕೆಳಗಡೆ ಎಡ್ಜಲ್ಲಿ ಇದನ್ನು ಹೀಗೆ ಮಾಡಿ ಫುಲ್ ಹಾಕೊಳ್ಳಿ. ತುಂಬ ಡೌನ್ನಲ್ಲೇ ನೀವು ಸ್ವಲ್ಪ ಪೋನಿಟೇಲ್ ಹಾಕ್ಕೊಂಡ್ರೆ ಒಳ್ಳೆಯದು, ಯಾಕಂದರೆ ಈ ರಬ್ಬರು ನಮಗೆ ಲೂಸ್ ಅನಿಸ್ಬಾರ್ದು. ಇನ್ನೂ ಬೇಕಾದ್ರೆ ಇನ್ನೂ ಒಂದು ಟೈಟ್ ಹಾಕೊಳ್ಳಿ, ಲೂಸ್ ಅನಿಸ್ಬಾರ್ದು, ಯಾಕಂದರೆ ಆ ರಬ್ಬರಿಂದನೇ ಅದು ನಿಂತ್ಕೊಳ್ಳೋದು. ಸ್ವಲ್ಪ ಟೈಟ್ ಮಾಡಿ ಇದು ತೊಗೊಂಡು ಇದು ಸ್ವಲ್ಪ ಡೌನ್ ಮಾಡಿಕೊಂಡು, ಕಾಣಿಸ್ತಾ ಇದೆ ಅಂದ್ಕೊತೀನಿ. ಈ ಥರ ಡೌನ್ ಮಾಡಿಕೊಂಡು ಇದು ಸ್ವಲ್ಪ ಬಿಚ್ಚಿ ಈ ಥರ ಹರಡ್ಕೊಳ್ಳಿ. ಈ ಎರಡು ಜನ ಹೀಗೆ ಇಟ್ಕೊಂಡು ಹೀಗೆ ಹಾಕಿ ಇಲ್ಲೆಲ್ಲ ಹರಡ್ಕೊಳ್ದು. ಇಲ್ಲೆಲ್ಲ ಹರಡ್ಕೊಂಡ್ಮೇಲೆ ಇದನ್ನು ಹಿಡ್ಕೊಂಡು ಈ ರಬ್ಬರ್ ಬರುತ್ತಲ್ಲ, ಬ್ಲ್ಯಾಕ್ ರಬ್ಬರು, ಇದನ್ನು ಡೈರೆಕ್ಟ್ ನಾವು ಎಲ್ಲ ಹರಡ್ಕೊಳ್ಬೇಕು. ಫಸ್ಟ್ ಹಿಡ್ಕೊಂಡೇ ಇರಿ, ಜಾಸ್ತಿ ಎಲ್ಲಿದೆ ಅದೆಲ್ಲ ಹರಡ್ಕೊಳ್ಳಿ ಫಸ್ಟು. ಹೀಗೆ ರಬ್ಬರ್ ಹಾಕೊಳ್ಳಿ. ನಿಮಗೇನು ಕಾಣಿಸ್ತಾ ಇಲ್ಲ, ಬಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ರಬ್ಬರ್ ಹಾಕೊಳ್ಳಿ. ಆಮೇಲೆ ಇದನ್ನೆಲ್ಲ ಈ ಥರ ಕೆಳಗಡೆ ತಗೊಳ್ಳಿ. ತಗೊಂಡು ಹೀಗಿರುತ್ತೆ. ಇದನ್ನು ಸ್ವಲ್ಪ ಹೀಗೆ ಥರ ಟ್ವಿಸ್ಟ್ ಮಾಡಿ. ತುಂಬ ಜಾಸ್ತಿ ಇದೆ ಅಂತ ಹೇಳಿದ್ರೆ ಇದನ್ನು ಬೇಕಾದ್ರೆ ನಾವು ಎಣಿಬೋದು, ಎಣೆದ್ಬಿಟ್ಟು ಜಡೆ ಹಾಕೊಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಇದೇ ಥರ ಎಕ್ಸ್ಟ್ರಾ ರಬ್ಬರ್ ಬೇಕಾದ್ರೆ ಹಾಕೊಳ್ಳಿ. ಆಮೇಲೆ ಈ ಥರ ಹೂ ಇರುತ್ತಲ್ಲ, ಇದನ್ನು ಡೈರೆಕ್ಟಾಗಿ ಹೀಗೆ ಹಾಕ್ಕೊಳ್ಳಿ. ಇದು ಸ್ವಲ್ಪ ಈ ಥರ ಎಳೀರಿ, ಕೆಳಗಡೆ ಬರಲಿ. ಆಯ್ತಾ? ಇಷ್ಟ ಆಯ್ತಾ? ಏನು ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಹೆಂಗಾಗಿದೆ ಬ್ಯಾಕ್ ಗೊತ್ತಿಲ್ಲ. ಸ್ವಲ್ಪ ಇರಿ, ವಿಡಿಯೋ ರಿವೈಂಡ್ ಮಾಡಿ ನೋಡ್ತೀನಿ. ಓಕೆ ನೋಡಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇನ್ನೂ ಚೆನ್ನಾಗಿರೋ ವಿಡಿಯೋ ಥರ ಟ್ರೈ ಮಾಡ್ತೀನಿ ನೆಕ್ಸ್ಟು. ಈ ಥರ ಇನ್ನು ಹೇರ್ ಸ್ಟೈಲ್ಸು ಬೇರೆ ಬೇರೆ ಹೇರ್ ಸ್ಟೈಲ್ ಎಲ್ಲ ತೋರಿಸ್ಕೊಡ್ತೀನಿ. ಇವತ್ತಿಂದು ಜಸ್ಟ್ ಮೇಕಪ್ ವಿಡಿಯೋ ಆಗಿತ್ತು. ನಾ ಮೇಕಪ್ ವಿಡಿಯೋದಲ್ಲೇ ಜಸ್ಟ್ ಒಂದು ಸಿಂಪಲಾಗಿ ಒಂದು ಹೇರ್ ಸ್ಟೈಲ್ ಮಾಡೋದಿದ್ರೆ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಬೇಗ ರೆಡಿಯಾಗಿ ಪಟ್ಟ ಎಷ್ಟು ಈ ಥರ ಎಲ್ಲ ಮಾಡ್ಕೊಳಕ್ಕೆ ಒಂದು 20, ನನಗೆ ಕರೆಕ್ಟಾಗಿ ಟೈಮ್ ಕೊಟ್ಟರೆ 10 ಮಿನಿಟ್ಸಲ್ಲಿ ಇದೆಲ್ಲ ಮುಗಿಸ್ಬಿಡ್ತೀನಿ ನಾನು. ಹೇರ್ ಸ್ಟೈಲು ಸೇರಿ ಆರಾಮಾಗಿ ಸುತ್ತಾಡ್ಕೊಂಡು ಬರ್ಬೋದು. ಇಯರಿಂಗ್ ಹಾಕಬೇಕು, ನೆಕ್ ಪೀಸ್ ಹಾಕಬೇಕು, ಒಂದು ಚೋಕರ್ ಹಾಕಿದ್ರೂ ಸಾಕಾಗತ್ತೆ, ಸಾಕಾಗಿ ಕಾಣಿಸುತ್ತೆ.
ಓಕೆ, ನೋಡಿ ಏನು ಅನಿಸುತ್ತೆ ಮೇಕಪ್? ತುಂಬ ಓವರ್ ಅನಿಸ್ತಾ ಇದೆಯಾ? ಏನು ಮಾಡಿಲ್ಲ, ಸಿಂಪಲ್. ಇವಾಗ ನಾನು ಸ್ವಲ್ಪ ನಿಮಗೆ ಮೇಕಪ್ ಆದ ತಕ್ಷಣ ನಾನು ನಿಮ್ಗೆ ತೋರಿಸಿದ್ನಲ್ಲ, ಸ್ವಲ್ಪ ಹೊತ್ತು ಹೇರ್ ಸ್ಟೈಲು ಅದು ಇದೆಲ್ಲ ಮಾಡಿ ತೋರಿಸಿದ್ನಲ್ಲ, ಅದಕ್ಕೆ ಮೇಕಪ್ ಸ್ವಲ್ಪ ಸೆಟ್ ಆಯಿತು ನನಗೆ. ಓಕೆ, ಇಷ್ಟ ಆಯಿತಾ? ಐಬ್ರೋಗೂ ನಾನು ಜಾಸ್ತಿ ಹಾಕೋದು ತೋರಿಸಿಲ್ಲ, ಜಾಸ್ತಿ ಹಾಕಿದ್ರೆ ತುಂಬ ಬಿಡಿಸಿಟ್ಟಿದ್ದೀವಿ ಅನ್ನೋ ಥರ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಐಬ್ರೋನು ತುಂಬ ತೋರಿಸಿಲ್ಲ, ಲೈಟಾಗಿ ತೋರಿಸಿದ್ದೀನಿ. ನಾನು ಇವಾಗ ಟೀ ಶರ್ಟ್ ಮೇಲೆ ಇರೋದ್ರಿಂದ ನಿಮ್ಗೆ ಅಷ್ಟು ಲುಕ್ಕಾಗಿ ಕಾಣಿಸ್ದೇ ಇರ್ಬೋದು, ಬಟ್ ಸೀರೆ ಉಟ್ಟಾಗೆಲ್ಲ ಈ ಹೇರ್ ಸ್ಟೈಲು ಈ ಇದು ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆಯಿತಾ. ನಾವಿಲ್ಲಿ ಇದು ಡಾಟ್ ಇರುತ್ತಲ್ಲ, ಡಾಟಲ್ಲಿ ಬೇಕಿದ್ರೆ ಒಂದು ಪೆಂಡೆಂಟ್ ಹಾಕೊಳ್ಳಿ, ಅಥವಾ ಸ್ಟೋನ್ ಎನಿವನ್ ಯಾವ್ದಾನ ಸಿಗತ್ತೆ, ಒಂದು ಸ್ಟೋನ್ ಹಾಕೊಳ್ಳಿ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ತರ್ತೀನಿ. ಅಲ್ಲಿವರೆಗೂ thank you, bye bye. Okay, last ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ನಂಗೆ ವಿಶ್ ಮಾಡೋಕ್ಕಾಗಲಿಲ್ಲ, ನನ್ನ ಪರ್ಸ್ನಲ್ ರೀಸನ್ನಿಂದ ನಾನು ವಿಡಿಯೋಸು ಮಾಡೋಕ್ಕೆ ನನಗೆ ಆಗಲಿಲ್ಲ, ಏನೂ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಹೋಗ್ತಾ ಇರುತ್ತೆ ಲೈಫ್, ಚೆನ್ನಾಗಿ ಹೋಗ್ತಾ ಇರುತ್ತೆ, ಇನ್ನೂ ಚೆನ್ನಾಗಿ ಮಾಡ್ಕೊಳಕ್ಕೆ ಟ್ರೈ ಮಾಡೋಣ ಅಂತ ಹೇಳ್ತಾ ಲೈಫನ್ನು ಇನ್ನೂ ಚೆನ್ನಾಗಿ 2025 ಇನ್ನೂ ಚೆನ್ನಾಗಿ ಮಾಡ್ಕೊಳಕ್ಕೆ ಟ್ರೈ ಮಾಡೋಣ. ನನಗೆ ಫುಲ್ ಹೋಪ್ ಇದೆ, ಇನ್ನು ಲೈಫ್ ನನ್ನದೇ ಆದ ಒಂದು ಜೀವನ ನಡ್ಸ್ಕೊಂಡು ನಾನು ಹೋಗ್ತೀನಿ, ನನ್ನದೇ ಆದ ಒಂದು ಭರವಸೆಯಿಂದ ನಾನು ಮುನ್ನಡೀತೀನಿ ಅನ್ನೊಂದು ನನಗೆ ಇದಿದೆ. ನನಗೆ ಸಪೋರ್ಟಿವ್ ಆಗಿ ಮೇನಾಗಿ ನನ್ನ ಮಗಳಿದ್ದಾಳೆ. ಅವಳು ಹೇಳ್ತಾ ಹೇಳ್ತಾಳೆ, ಮಮ್ಮಿ ನೀವು ವಿಡಿಯೋ ಮಾಡಿ ಮಮ್ಮಿ, ಸ್ವಲ್ಪ ಆ ಕಡೆ ಈ ಕಡೆ ಓಡಾಡೋದೆಲ್ಲ ವಿಡಿಯೋ ಮಾಡಿ ಮಮ್ಮಿ, ಏನೇನು ಹೇಳ್ತಾಳೆ ನೀವು ನೋಡಿ ಬೇಕಾದ್ರೆ ಪ್ರತಿಯೊಂದು ವಿಡಿಯೋದಲ್ಲೂ ಅವಳು ಮಾತಾಡ್ತಾಳೆ. ಬಟ್ ನಾನು ತುಂಬ ವಿಡಿಯೋಸ್ ಅವಳ್ದು ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ತುಂಬ ಎಡಿಟಿಂಗಲ್ಲಿ ತುಂಬ ಕಟ್ ಮಾಡ್ತೀನಿ. ಆದ್ರೂ ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋಸ್ ಹಾಕ್ತೀನಿ. ನನಗೆ ಅವಳು ತುಂಬ ಸಪೋರ್ಟಿವ್ ಆಗಿದ್ದಾಳೆ. ಇವಾಗ ಸ್ಕೂಲ್ಗೆ ಹೋಗಿದ್ದಾಳೆ, ನಾನು ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಆಯಿತಾ. ಏನಿತ್ತು? ಓಕೆ, ನಿಮ್ಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಫೇಸ್ ನೋಡಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಲಿಪ್ಸ್ಟಿಕ್ ಬೇಕಿದ್ರೆ ನೀವು ಕಡಿಮೆ ಹಾಕ್ಕೊಳ್ಳಿ, ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಒಂದು ಸಪೋರ್ಟ್ ಮಾಡಿ. ನೀವು ನೆಕ್ಸ್ಟ್ ಯಾವ ಥರ ವಿಡಿಯೋಸ್ ನಿಮ್ಗೆ ಬೇಕು ಅಂತ ಕಮೆಂಟ್ ಹಾಕಿ, ನಾನು ಆ ಥರ ವಿಡಿಯೋ ಮಾಡ್ತೀನಿ. Thank you.